ಶ್ರೀರಾಮಕೃಷ್ಣ ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಅಧ್ಯಾಯ ಇಪ್ಪತ್ಮೂರು, ಮೃಣ್ಮಯವಲ್ಲ ಚಿನ್ಮಯ. ಸಾವಿರದ ಎಂಟುನೂರ ಐವತ್ತೈದರ ಆಗಸ್ಟ್ ತಿಂಗಳ ಸಮಯ. ರಾಧಾ ಗೋವಿಂದ ಸ್ವಾಮಿಯ ದೇವಾಲಯದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಸಮಾರಂಭಗಳೆಲ್ಲ ವೈಭವದಿಂದ ಜರುಗಿದವು. ಮರುದಿನವೇ ನಂದೋತ್ಸವ. ಅಂದು ಕೂಡ ದೇವಾಲಯದಲ್ಲಿ ವಿಶೇಷ ಪೂಜಾದಿಗಳು, ಬೆಳಗಿನ ಪೂಜೆ, ಆರತಿ, ನೈವೇದ್ಯಗಳೆಲ್ಲ ಮುಗಿದವು. ಮಧ್ಯಾಹ್ನದ ವೇಳೆಗೆ ರಾಧಾ ಗೋವಿಂದರನ್ನು ಶಯನಗೃಹದಲ್ಲಿ ತಂದಿರಿಸುವುದು ಸಂಪ್ರದಾಯ. ಅಂತೆಯೇ ಅರ್ಚಕ ಕ್ಷೇತ್ರನಾಥ ಚಟರ್ಜಿ ಶ್ರೀರಾಧೆಯ ವಿಗ್ರಹವನ್ನು ತೆಗೆದಿರಿಸಿ ಬಂದ. ಬಳಿಕ ಗೋವಿಂದನ ವಿಗ್ರಹವನ್ನು ತೆಗೆದುಕೊಂಡು ಹೋಗುತ್ತಿದ್ದಾನೆ. ದಾರಿಯಲ್ಲಿ ಸ್ವಲ್ಪ ನೀರು ಚೆಲ್ಲಿತ್ತು. ಮೊದಲೇ ನುಣುಪಾದ ಚಂದ್ರಕಾಂತ ಶಿಲೆಯ ನೆಲ. ಅರ್ಚಕ ಕಾಲು ಜಾರಿ ಬಿದ್ದು ಬಿಟ್ಟ. ವಿಗ್ರಹದ ಒಂದು ಕಾಲು ಮುರಿದು ಹೋಯಿತು. ಜನ ಬಂದು ಮುತ್ತಿಕೊಂಡರು. ಹೋ ಹೋ, ಅಪಚಾರವಾಯಿತು ಎಂದು ಕೂಗಿಕೊಂಡರು. ಕ್ಷೇತ್ರನಾಥನಿಗೂ ಸ್ವಲ್ಪ ಪೆಟ್ಟಾಗಿತ್ತು. ಹೆದರಿಕೆಯಿಂದ ಆತ ನಡುಗುತ್ತಿದ್ದ. ಮೇಲ್ವಿಚಾರಕರಿಗೆ ಸುದ್ದಿ ಮುಟ್ಟಿತು. ತುಂಬ ಗಂಭೀರವಾದ ವಿಷಯ, ಈಗೇನು ಮಾಡುವುದು? ಈ ವಿಷಯದಲ್ಲಿ ಶಾಸ್ತ್ರ ಪಾರಂಗತರ ಸಲಹೆಯಂತೆ ನಡೆಯುವುದೆಂದು ರಾಸಮಣಿ ಮಥುರನಾಥರು ಮಾತನಾಡಿಕೊಂಡರು. ಅಂತೆಯೇ ಕಲ್ಕತ್ತದ ಪ್ರಸಿದ್ಧ ಪಂಡಿತರ ಸಭೆ ಸೇರಿಸಲಾಯಿತು. ಕಾರಣಾಂತರಗಳಿಂದ ಸಭೆಗೆ ಬರಲಾಗದಿದ್ದವರ ಅಭಿಪ್ರಾಯಗಳನ್ನು ಲಿಖಿತ ರೂಪದಲ್ಲಿ ಸಂಗ್ರಹಿಸಲಾಯಿತು. ಅಂತಹ ಹೆಸರಾಂತ ಪಂಡಿತರನ್ನು ಕರೆಸುವುದೆಂದರೆ ಹುಡುಗಾಟವೇ? ಅವರಿಗೆ ತಕ್ಕ ದಕ್ಷಿಣೆ ತೆರಬೇಕಲ್ಲವೇ? ಆದರೆ ರಾಣಿಗೆ ಅದೆಲ್ಲ ಲೆಕ್ಕವಿಲ್ಲ. ಎಲ್ಲಕ್ಕೂ ವ್ಯವಸ್ಥೆಯಾಯಿತು. ಪಂಡಿತರೆಲ್ಲ ಬಂದರು. ತಮ್ಮ ಪುಸ್ತಕಗಳನ್ನೂ ಓಲೆಗರಿಗಳನ್ನೂ ತೆರೆದರು. ಬಾರಿ ಬಾರಿಗೂ ಜ್ಞಾನಚೂರ್ಣ ಅಂದರೆ ನಶ್ಯ, ಜ್ಞಾನಚೂರ್ಣವನ್ನು ಮೂಗಿಗೇರಿಸಿದರು. ಕೊನೆಗೆ ತಮ್ಮ ಆಜ್ಞೆಯನ್ನು ಹೊರಡಿಸಿದರು. ಭಗ್ನವಾದ ವಿಗ್ರಹವನ್ನು ಗಂಗೆಯಲ್ಲಿ ವಿಸರ್ಜಿಸಬೇಕು ಮತ್ತು ಅದರ ಸ್ಥಾನದಲ್ಲಿ ಹೊಸದೊಂದು ವಿಗ್ರಹವನ್ನು ಪ್ರತಿಷ್ಠಾಪಿಸಬೇಕು. ಹೊಸ ವಿಗ್ರಹವನ್ನು ನಿರ್ಮಿಸಲು ಆದೇಶವೂ ಹೋಯಿತು. ಸಭೆ ಮುಕ್ತಾಯವಾಯಿತು. ಪಂಡಿತರೆಲ್ಲ ದಕ್ಷಿಣೆಯನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡು ಹೊರಟು ಹೋದರು. ಆದರೆ ರಾಣಿಗೇಕೋ ಸಮಾಧಾನವಾಗಲಿಲ್ಲ. ಒಮ್ಮೆ ಪ್ರತಿಷ್ಠಾಪನೆ ಮಾಡಿ ಇಷ್ಟು ದಿನ ಪೂಜಿಸಿದ ವಿಗ್ರಹವನ್ನು ವಿಸರ್ಜನೆ ಮಾಡುವುದೇ? ಪಂಡಿತರೇನೋ ಸುಲಭವಾಗಿ ಹೇಳಿಬಿಟ್ಟರು. ಆದರೆ ಅಷ್ಟೇ ಸುಲಭವಾಗಿ ತನ್ನ ಪ್ರೇಮದ ಪುತ್ಥಳಿಯನ್ನು ತಳ್ಳಿಬಿಡಲಾದೀತೆ?
ರಾಸಮಣಿಗೆ ಚಿಂತೆಯಾಯಿತು. ಆ ವೇಳೆಗೆ ಸರಿಯಾಗಿ ಮಥುರ ಒಂದು ಸಲಹೆ ಮಾಡಿದ. ಅಲ್ಲ, ನಾವು ಈ ವಿಷಯದಲ್ಲಿ ಕಿರಿಯ ಪೂಜಾರಿಗಳ ಮಾತನ್ನೇ ಕೇಳಲಿಲ್ಲವಲ್ಲ. ಪಂಡಿತರ ಶಾಸ್ತ್ರಕ್ಕಿಂತ ಅವರ ಭಕ್ತಿ ಬಹಳ ದೊಡ್ಡದು. ಈ ವಿಷಯದಲ್ಲಿ ಅವರೇನೆನ್ನುತ್ತಾರೋ ಕೇಳಲೇಬೇಕು. ರಾಣಿಗಿದು ಒಪ್ಪಿಗೆಯಾಯಿತು. ಮಥುರ ಕೂಡಲೇ ರಾಮಕೃಷ್ಣರ ಬಳಿಗೆ ಬಂದು ಪಂಡಿತರ ನಿರ್ಣಯವನ್ನು ತಿಳಿಸಿ ಅವರ ಅಭಿಪ್ರಾಯ ಕೇಳಿದ. ಮಥುರನ ಮಾತನ್ನು ಆಲಿಸಿದ ರಾಮಕೃಷ್ಣರು ಕೂಡಲೇ ಏನೂ ಉತ್ತರಿಸಲಿಲ್ಲ. ಒಂದು ಘಳಿಗೆ ಮೌನವಾಗಿ ಕುಳಿತು ಈ ಕುರಿತಾಗಿಯೇ ಧ್ಯಾನಿಸಿದರು. ಮೆಲ್ಲನೆ ಭಾವ ಸಮಾಧಿಗೇರಿದರು. ಬಳಿಕ ಕ್ರಮೇಣ ಪ್ರಕೃತಿಸ್ಥರಾಗಿ ನುಡಿದರು, ಒಂದು ವೇಳೆ ರಾಣಿಯವರ ಅಳಿಯಂದಿರಲ್ಲೇ ಯಾರಾದರೂ ಬಿದ್ದು ಕಾಲು ಮುರಿದುಕೊಂಡಿರೆನ್ನಿ, ಆಗ ಅವರ ಚಿಕಿತ್ಸೆಗೆ ಏರ್ಪಾಡು ಮಾಡುತ್ತಾರೋ ಅಥವಾ ಅವರನ್ನು ಬಿಟ್ಟು ಹೊಸ ಅಳಿಯನನ್ನೇ ಕರೆತರುತ್ತಾರೋ? ಆಗ ಯಾವ ಉಪಾಯವನ್ನು ಅನುಸರಿಸುತ್ತಾರೋ ಅದನ್ನೇ ಈಗಲೂ ಅನುಸರಿಸಲಿ. ಹೀಗೆಂದ ಅವರು ಈಗ ಸ್ಪಷ್ಟವಾಗಿ ನುಡಿದರು, ವಿಗ್ರಹದ ಕಾಲನ್ನು ಜೋಡಿಸಿ ಸರಿಪಡಿಸಿ ಅದನ್ನೇ ಪೂಜಿಸಬೇಕು, ಅದೊಂದೇ ಸರಿಯಾದ ಮಾರ್ಗ. ಆಹಾ, ಎಂಥ ಸಲಹೆ! ಒಬ್ಬರಿಗಾದರೂ ಇಂತಹ ಸರಳವಾದ ಉಪಾಯ ಹೊಳೆದಿರಬೇಕಲ್ಲ. ಇದನ್ನು ಕೇಳಿ ಎಲ್ಲರಿಗೂ ಆಶ್ಚರ್ಯ, ಇದೇನು ಹೀಗೂ ಉಂಟೆ ಎಂದು. ಆದರೆ ಈಗ ಇದು ಕೇವಲ ಬುದ್ಧಿವಂತಿಕೆಯ ಪ್ರಶ್ನೆಯಲ್ಲ. ಭಗವಂತನು ಆ ವಿಗ್ರಹದಲ್ಲಿ ಸಾಕ್ಷಾತ್ತಾಗಿ ನೆಲೆಸಿದ್ದಾನೆ ಮತ್ತು ಆ ವಿಗ್ರಹವು ಚಿನ್ಮಯವಾದುದು, ಜೀವಂತವಾದುದು ಎಂಬ ಶ್ರದ್ಧೆ ಪ್ರೀತಿ ಹೃದಯದಲ್ಲಿ ನೆಲೆಗೊಂಡಿದ್ದವರು ಮಾತ್ರ ಈ ಬಗೆಯ ಸಲಹೆ ಮಾಡಬಲ್ಲರು. ಆ ವಿಗ್ರಹದ ಒಂದು ಭಾಗ ಭಗ್ನವಾಯಿತೆಂದಾಕ್ಷಣ ಅದನ್ನು ಪೂಜಿಸಿ ಬಾಗಿದವರ ವಿಶ್ವಾಸವೂ ಭಗ್ನವಾಗಬಲ್ಲುದೇ? ಅರ್ಚಕನಿಗೇ ಏನಾದರೂ ಪೆಟ್ಟಾದರೆ ಅದನ್ನು ಅವನು ಗುಣಪಡಿಸಿಕೊಳ್ಳಲೆತ್ನಿಸುವುದಿಲ್ಲವೇ? ಈ ದೃಷ್ಟಿಯಿಂದ ನೋಡಿದಾಗಲೂ ವಿಗ್ರಹವನ್ನು ತ್ಯಜಿಸುವುದು ಸಾಧುವೆನಿಸುವುದಿಲ್ಲ. ಆದರೆ ಭಗ್ನವಾದ ವಿಗ್ರಹಗಳನ್ನು ಪೂಜಿಸಬಾರದೆಂದು ಸ್ಮೃತಿಗಳು ಸಾರುತ್ತವಲ್ಲ ಎನ್ನಬಹುದು. ಆದರೆ ಆ ಮಾತು ಭಕ್ತಿಯನ್ನೂ ಪೂರ್ಣವಾಗಿ ಬೆಳೆಯದ, ಇನ್ನೂ ಸಾಧನೆಯ ಪ್ರಥಮ ಹಂತದಲ್ಲಿರುವ ಬಹುಸಂಖ್ಯೆಯ ಜನರಿಗೆ ಅನ್ವಯಿಸುತ್ತದೆಯೇ ಹೊರತು ಭಕ್ತಿ ಶ್ರದ್ಧೆಗಳು ಸಾಕಷ್ಟು ಅಭಿವೃದ್ಧಿಗೊಂಡಿರುವ ಸಾಧಕರಿಗಲ್ಲ.
ರಾಮಕೃಷ್ಣರ ಸಲಹೆಯನ್ನು ಕೇಳಿದೊಡನೆಯೇ ಮಥುರಾ ರಾಸಮಣಿಯರಿಬ್ಬರೂ ಇಬ್ಬರಿಗೂ ಬಹಳ ಸಂತೋಷವಾಯಿತು. ಆ ಸಲಹೆಯಂತೆಯೇ ತಾವು ನಡೆಯುವುದಾಗಿ ತೀರ್ಮಾನಿಸಿಬಿಟ್ಟರು. ಅಂತೂ ನಗರದ ಪಂಡಿತರು ಶಾಸ್ತ್ರವೇತ್ತರೆಲ್ಲ ಸೇರಿ ಹೊರಡಿಸಿದ ಠರಾವು ಕಿರಿಯ ಪೂಜಾರಿಗಳ ಒಂದು ಮಾತಿನಿಂದ ಬಿದ್ದು ಹೋಯಿತು. ಆದರೆ ಇದೇನೂ ಹೊಸದಲ್ಲವಲ್ಲ. ಏಕೆಂದರೆ ಹಿಂದೆ ದೇವಿಗೆ ಅನ್ನ ನೈವೇದ್ಯ ನೀಡಬಹುದೇ ಬಾರದೆ ಎಂಬ ವಿಷಯವಾಗಿ ಎಷ್ಟೆಲ್ಲ ಚರ್ಚೆಯಾಗಿ ಕೊನೆಗೆ ಬಲ್ಲವರೆಲ್ಲ ಒಂದೇ ಅಭಿಪ್ರಾಯ ಕೊಟ್ಟರೂ ರಾಮಕುಮಾರನು ಅದನ್ನು ಮೀರಿನಂತಿರಲಿಲ್ಲವೇ ಮೀರಿ ನಿಂತಿರಲಿಲ್ಲವೇ? ಶಾಸ್ತ್ರವನ್ನೂ ಮೀರಿದ. ಭಕ್ತಿಯಿಂದ ಕೂಡಿದ ಅಂತರಂಗದ ಅಭಿಪ್ರಾಯವೇ ಅಂತಿಮ ಎಂದು ಈಗ ಮತ್ತೊಮ್ಮೆ ಸಾಬೀತಾಯಿತು. ರಾಣಿಯ ನಿರ್ಧಾರ ಕೇಳಿದಾಗ ಸಹಜವಾಗಿಯೇ ಕೆಲವು ಪಂಡಿತರು ಅದನ್ನು ಅನುಮೋದಿಸಲಿಲ್ಲ. ಆದರೆ ಹೆಚ್ಚಿನವರು ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಮಾತನಾಡಿದರು, ಇಲ್ಲವೇ ಸುಮ್ಮನಿದ್ದು ಬಿಟ್ಟರು. ಏಕೆಂದರೆ ಮತ್ತೆ ರಾಣಿಯನ್ನು ವಿರೋಧಿಸಿ ತಮಗೆ ಸಲೀಸಾಗಿ ಬರುತ್ತಿದ್ದ ದಾನ ದಕ್ಷಿಣೆಗೆ ಸಂಚಕಾರ ತಂದುಕೊಳ್ಳುವುದೇ? ಅಲ್ಪ ಸ್ವಲ್ಪ ನಿಜವಾದ ಜ್ಞಾನಭಕ್ತಿಗಳನ್ನು ಪಡೆದುಕೊಂಡಿದ್ದ ಬ್ರಾಹ್ಮಣರು ಮಾತ್ರ ಮತ್ತೊಮ್ಮೆ ಆಲೋಚಿಸಿ ನೋಡಿದರು. ರಾಣಿಯ ನಿರ್ಧಾರ ಸರಿಯಾದುದೆಂದು ಮನವರಿಕೆಯಾಯಿತು. ರಾಮಕೃಷ್ಣರ ಸಲಹೆಯನ್ನು ಅವರು ಹಾರ್ದಿಕವಾಗಿ ಕೊಂಡಾಡಿದರು. ಆದರೀಗ ಆ ವಿಗ್ರಹದ ಕಾಲನ್ನು ಜೋಡಿಸಬಲ್ಲ ಜಾಣರು ಎಲ್ಲಿದ್ದಾರೆ? ಜೋಡಿಸುವುದು ಹೆಚ್ಚು ಕಡಿಮೆಯಾದರೆ ಅದನ್ನು ನೋಡಿದಾಗಲೆಲ್ಲ ಭಕ್ತರಿಗೆ ಸಂಕಟವಾಗುತ್ತದೆ. ರಾಸಮಣಿಯೂ ಮಥುರನೂ ಮತ್ತೆ ಸಮಾಲೋಚಿಸಿದರು. ರಾಮಕೃಷ್ಣರು ವಿಗ್ರಹ ತಯಾರಿಸುವುದರಲ್ಲೂ ಮುರಿದುದನ್ನು ಸರಿ ಮಾಡುವುದರಲ್ಲೂ ನಿಷ್ಣಾತರಲ್ಲವೇ? ಮತ್ತಿನ್ನೇನು, ಮಥುರನ ವಿನಂತಿಯ ಮೇರೆಗೆ ಆ ಕೆಲಸ ಅವರ ಪಾಲಿಗೇ ಬಂದಿತು. ಪ್ರತಿಭೆ ಇರುವಲ್ಲಿಗೆ ಅವಕಾಶಗಳು ತಾವಾಗಿಯೇ ಹುಡುಕಿಕೊಂಡು ಬರುತ್ತವೆ. ರಾಮಕೃಷ್ಣರ ಕೈಚಳಕ ಬೆಳಕಿಗೆ ಬರಲು ಇದೊಂದು ದಾರಿಯಾಯಿತು. ರಾಮಕೃಷ್ಣರು ವಿಗ್ರಹವನ್ನು ತಮ್ಮ ಕೋಣೆಯೊಳಗೆ ಒಯ್ದು ಬಾಗಿಲು ಹಾಕಿಕೊಂಡರು. ಒಳಗೆ ಅವರು ಅದಾವ ಜಾದೂ ಮಾಡಿದರೋ, ಅದಾವ ಅಂಟು ಹಾಕಿದರೋ ರಾಧಾ ಮಾಧವರೇ ಬಲ್ಲರು. ಕೆಲ ಸಮಯದ ಕೆಲವ ಕೆಲವು ಸಮಯದ ಬಳಿಕ ಅವರು ಹೊರಬಂದಾಗ ವಿಗ್ರಹ ಹಿಂದಿನಂತೆಯೇ ಕಂಗೊಳಿಸುತ್ತಿತ್ತು. ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೂ ಅದು ಭಿನ್ನವಾಗಿತ್ತೆಂಬುದರ ಕುರುಹೇ ಕಾಣುತ್ತಿರಲಿಲ್ಲ.
ಈಗ ಅದನ್ನು ಯಾವ ಶಂಕೆಯೂ ಇಲ್ಲದೆ ಪುನಃ ಪ್ರತಿಷ್ಠಾಪಿಸಿ ಪೂಜಿಸಲಾರಂಭಿಸಿದರು. ಆದರೆ ವಿಗ್ರಹ ಭಿನ್ನವಾದದ್ದರ ಬಗ್ಗೆ ಮತ್ತು ಅದನ್ನೇ ಪುನಃ ಪ್ರತಿಷ್ಠಾಪಿಸಿದ್ದರ ಬಗ್ಗೆ ಜನ ತಲಾ ಒಂದೊಂದು ಬಗೆಯಾಗಿ ಮಾತನಾಡಿಕೊಂಡರು. ಇಂತಹ ಮಾತುಗಳು ರಾಸಮಣಿ ಮಥುರನಾಥರ ಕಿವಿಗೂ ಬೀಳಲಿಲ್ಲವೆಂದಲ್ಲ. ಆದರೆ ಒಮ್ಮೆ ರಾಮಕೃಷ್ಣರ ಯುಕ್ತಿಯುಕ್ತವಾದ ಸೂಚನೆಯಲ್ಲಿ ದೃಢ ವಿಶ್ವಾಸವಿಟ್ಟು ಅದರಂತೆ ನಡೆದುಕೊಂಡ ಅವರು ಇದಕ್ಕೆಲ್ಲ ಸ್ವಲ್ಪವೂ ಲಕ್ಷ್ಯ ಕೊಡಲಿಲ್ಲ. ಆದರೆ ಅರ್ಚಕ ಕ್ಷೇತ್ರನಾಥ ಚ ಕ್ಷೇತ್ರನಾಥ ಚಟರ್ಜಿ ತನ್ನ ಎಚ್ಚರಗೇಡಿತನಕ್ಕಾಗಿ ಕೆಲಸ ಕಳೆದುಕೊಳ್ಳಬೇಕಾಯಿತು. ಅಂದಿನಿಂದ ರಾಮಕೃಷ್ಣರನ್ನು ರಾಧಾ ಗೋವಿಂದ ಅರ್ಚಕರನ್ನಾಗಿ ನೇಮಿಸಲಾಯಿತು. ಕಾಳಿ ಮಾತೆಗೆ ಅಲಂಕರಿಸುವ ಹಾಗೂ ರಾಮಕುಮಾರನಿಗೆ ಪೂಜಾದಿಗಳಲ್ಲಿ ನೆರವಾಗುವ ಕಾರ್ಯವನ್ನು ಹೃದಯ ರಾಮ ಮುಂದುವರಿಸಿಕೊಂಡು ಬಂದ. ರಾಮಕೃಷ್ಣರನ್ನು ಸನಿಹದಿಂದ ಕಂಡಂತೆಲ್ಲ, ಅವರನ್ನು ಚೆನ್ನಾಗಿ ಅರಿತುಕೊಂಡಂತೆಲ್ಲ ಮಥುರನಾಥನಿಗೆ ಅವರಲ್ಲಿ ಭಕ್ತಿ ಗೌರವ ಅಗಾಧವಾಗಿ ಬೆಳೆಯುತ್ತಾ ಬಂದಿತು. ಅವರನ್ನು ಆತ ಆಗಾಗ ಯಾವುದಾದರೂ ದೇವಾಲಯಕ್ಕೋ ಇನ್ನೆಲ್ಲಿಗೋ ಕರೆದೊಯ್ಯುವುದಿತ್ತು. ಹೀಗೆ ಅವರು ಸಂದರ್ಶಿಸುತ್ತಿದ್ದ ಒಂದು ಸ್ಥಳವೆಂದರೆ ದಕ್ಷಿಣೇಶ್ವರದ ಸಮೀಪದ ಬಾರಾನಾಗೋರಿನ ಒಂದು ದೇವಾಲಯ. ನದಿಯ ತಟದಲ್ಲಿರುವ ಈ ದೇವಾಲಯದಲ್ಲಿ ದಶಮಹಾವಿದ್ಯೆಯರ ವಿಗ್ರಹಗಳು ಪ್ರತಿಷ್ಠಾಪಿತವಾಗಿವೆ. ಒಂದಾನೊಂದು ಕಾಲದಲ್ಲಿ ಇಲ್ಲಿ ಪೂಜೆ ಪುರಸ್ಕಾರಗಳು ಚೆನ್ನಾಗಿ ನಡೆಯುತ್ತಿತ್ತಾದರೂ ಈಗ ಅದಾವುದೂ ಇಲ್ಲದೆ ದೇವಾಲಯ ಜೀರ್ಣಾವಸ್ಥೆಯಲ್ಲಿತ್ತು. ಇದನ್ನು ಕಂಡು ರಾಮಕೃಷ್ಣರಿಗೆ ಸುಮ್ಮನಿರಲು ಸಾಧ್ಯವಾಗಲಿಲ್ಲ. ಈ ದೇವಾಲಯಕ್ಕೆ ತಿಂಗಳಿಗೆರಡು ಮಣ ಅಕ್ಕಿಯನ್ನೂ ಎರಡು ರೂಪಾಯಿಯನ್ನೂ ಕೊಡಿಸುವ ವ್ಯವಸ್ಥೆ ಮಾಡು ಎಂದು ಮಥುರನಿಗೆ ಹೇಳಿದರು. ಮಥುರ ಸಂತೋಷದಿಂದ ಒಪ್ಪಿಕೊಂಡು ಅದರಂತೆಯೇ ಏರ್ಪಾಡು ಮಾಡಿದ. ರಾಮಕೃಷ್ಣರು ಆಗಿನ್ನೂ ಸುಮಾರು ಇಪ್ಪತ್ತೊಂದು ವಯಸ್ಸಿನ ತರುಣ, ಜೊತೆಗೆ ಹಳ್ಳಿಯಿಂದ ಬಂದವರು. ರಾಸಮಣಿ ಮಥುರರೋ ನಗರದ ಸಿರಿವಂತರು, ಹೆಚ್ಚು ಕಡಿಮೆ ಆ ಊರಿನ ರಾಜರೇ. ಹೀಗಿದ್ದೂ ಕೂಡ ರಾಮಕೃಷ್ಣರು ಅವರ ಮೇಲೆ ಬೀರಿದ್ದ ವರ್ಚಸ್ಸು ನಿಜಕ್ಕೂ ಆಶ್ಚರ್ಯಕರ. ಇಂದು ಆ ದೇವಾಲಯದ ಜೀರ್ಣೋದ್ಧಾರಕ್ಕೆ ಮಥುರನ ಮನವೊಲಿಸಿದರೆ ಅಂದು ಆ ಭಗ್ನ ವಿಗ್ರಹವನ್ನು ಸರಿಪಡಿಸಿ ಪುನಃ ಪ್ರತಿಷ್ಠಾಪನೆ ಮಾಡಿಸಿದರು. ಶ್ರೀರಾಮಕೃಷ್ಣರ ಸ್ಥಾನದಲ್ಲಿ ಬೇರೆ ಯಾರಾದರೂ ಇರುತ್ತಿದ್ದರೆ ಇದನ್ನೆಲ್ಲ ಹೇಳಿಕೊಂಡು ಜಂಬ ಕೊಚ್ಚಿಕೊಳ್ಳಬಹುದಿತ್ತು. ಎಲ್ಲವೂ ನನ್ನ ಮಾತಿನಂತೆ ಹೇಗೆ ನಡೆಯುತ್ತದೆ ನೋಡಿದಿರಾ ಎಂದು. ಆದರೆ ರಾಮಕೃಷ್ಣರ ಪರಮ ಪರಿಶುದ್ಧ ಮನದಲ್ಲಿ ಇಂತಹ ಕ್ಷುಲ್ಲಕ ಭಾವನೆಗೆ ಅವಕಾಶವೇ ಇಲ್ಲ. ಒಂದು ದಿನ ರಾಮಕೃಷ್ಣರು ಮಥುರನಾಥನೊಂದಿಗೆ, ಬಾರಾನಾಗೋರಿನ ದೇವಸ್ಥಾನಕ್ಕೆ ಬಂದು ಪ್ರಣಾಮ ಸಲ್ಲಿಸಿ ಹಿಂದಿರುಗುತ್ತಿದ್ದರು. ಅಲ್ಲೇ ಪಕ್ಕದ ಸ್ನಾನಘಟ್ಟದಲ್ಲಿ ಜಯನಾರಾಯಣ ಬ್ಯಾನರ್ಜಿ ಎಂಬುವನು ಇನ್ನೂ ಕೆಲವರೊಂದಿಗೆ ಮಾತನಾಡುತ್ತಾ ನಿಂತಿದ್ದ. ಅವನು ಅಲ್ಲಿನ ಹೆಸರಾಂತ ಜಮೀನ್ದಾರ, ಸಜ್ಜನ. ರಾಮಕೃಷ್ಣರಿಗೆ ಈತನ ಪರಿಚಯವಿದ್ದಿತ್ತಾದರೂ ತಾವೇ ಅವನ ಬಳಿಗೆ ಹೋದರು. ಜಯನಾರಾಯಣ ಬಾಬು ಗೌರವದಿಂದ ನಮಸ್ಕರಿಸಿ ಸ್ವಾಗತಿಸಿದ. ಅಲ್ಲಿಂದ ತನ್ನ ಜೊತೆಗಾರರಿಗೆ ಅವರ ಪರಿಚಯ ಮಾಡಿಕೊಟ್ಟ. ಬಳಿಕ ಮಾತಿನ ಸಂದರ್ಭದಲ್ಲಿ ಕಾಳೀ ದೇವಾಲಯದ ವಿಷಯ ಬಂದಿತು. ಆಗ ಜಯನಾರಾಯಣ ಕೇಳಿದ, ಸ್ವಾಮಿ, ರಾಧಾ ಗೋವಿಂದ ಸ್ವಾಮಿಯ ಕಾಲು ಮುರಿದು ಹೋಯಿತು ಎಂದೇನೋ ಕೇಳಿದೆ, ಅದರ ವಿಷಯ? ರಾಮಕೃಷ್ಣರು ಅಷ್ಟಕ್ಕೇ ತಡೆದು ಹೇಳಿದರು, ಆಹಾ, ಏನು ಬುದ್ಧಿ ಸ್ವಾಮಿ ನಿಮ್ ಏನು ಬುದ್ಧಿ ಸ್ವಾಮಿ ನಿಮ್ಮದು! ಅಖಂಡನಾದ ಭಗವಂತನು ತುಂಡಾಗುವುದುಂಟೇ? ಹೀಗೆಂದ ರಾಮಕೃಷ್ಣರು ಮತ್ತೆ ಪ್ರಶ್ನೆ ಉಪಪ್ರಶ್ನೆಗಳು ಏಳುವ ಮೊದಲೇ ವಿಷಯವನ್ನು ಬದಲಾಯಿಸಿದರು. ಅಲ್ಲದೆ ನಾವು ಪ್ರತಿಯೊಂದು ವಿಷಯದಲ್ಲೂ ಹಂಸಕ್ಷೀರ ನ್ಯಾಯದಂತೆ ಶ್ರೇಷ್ಠ ಉದಾತ್ತ ಅಂಶಗಳನ್ನು ಮಾತ್ರ ಗಮನಿಸಬೇಕೇ ಹೊರತು ಕೆಲಸಕ್ಕೆ ಬಾರದ ಕೆಸರನ್ನಲ್ಲ ಎಂದು ತಿಳಿಯ ಹೇಳಿದರು. ಜಯನಾರಾಯಣ ಬಾಬು ಬುದ್ಧಿವಂತ. ಅವರು ಹೀಗೇಕೆ ಹೇಳಿದರೆಂದು ಅರ್ಥ ಮಾಡಿಕೊಂಡ. ಮತ್ತವನು ಆ ಬಗ್ಗೆ ಪ್ರ ಪ್ರಸ್ತಾಪಿಸಲಿಲ್ಲ. ಧನ್ಯವಾದಗಳು. ಇಂದಿಗೆ ಅಧ್ಯಾಯ ಇಪ್ಪತ್ಮೂರು ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸೋಣ. ಜೈ ಶ್ರೀಮಾತಾ.